ಎಲ್ರಿಗೂ ರಿಕ್ವೆಸ್ಟ್ ಕೇಳ್ಕೊಳ್ಳೋದು ಒಂದೇನೆ, ಏಕೆಂದರೆ ಒಂದು ಸಿನಿಮಾ ಮಾಡಬೇಕಂದ್ರೆ ತುಂಬ ಕಷ್ಟ ಇದೆ. ಬಟ್ ಅಂದರೆ ಅದ್ಭುತವಾಗಿ ಸಿನಿಮಾ ಕೊಟ್ಟಿದ್ದಾರೆ ನಮ್ಮ ನವೀನ್ ರೆಡ್ಡಿ ಸರ್.
ಜೋರ ಮಾತಾಡು, ಪರವಾಗಿಲ್ಲ, ಅವ್ರು ಕೇಳಿಸ್ಕೊ.
ಖಂಡಿತವಾಗ್ಲೂ ಎಲ್ಲರೂ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ನಾನಿರುವುದು ನಿಮಗಾಗಿ.
ಹಾಡು ಓಲಿ ಇಲ್ಲ ಇಲ್ಲ.
ಆಡ್ಬಿಡು ಹೋಗ್ಲಿ ನೀನು ಒಂದ್ಸತಿ ಇರ್ರಿ ಆಡ.
ಏನನ್ಸಲ್ಲ ಅಭಿಮಾನಿಗಳೊಟ್ಟಿಗೆ ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ಸಿನಿಮಾ ನೋಡಿದೀರಾ?
ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ ಸಿನಿಮಾ. ಮಾಡುವಾಗಲೂ ಅಷ್ಟೇ ತುಂಬಾ ನೈಜವಾಗಿ, ಯಾವುದೇ ಒಂದು ಆರ್ಟಿಫಿಷಿಯಲ್ ಆಗಿ ಮಾಡಿದ್ರೆ ತುಂಬಾ ನೈಜವಾಗಿ ಅಲ್ಲಿಯ ಒಂದು ಆನೆಕಲ್ಲು ಕೋಲಾರದ ಭಾಷೆಯ ಒಂದು ಲ್ಯಾಂಗ್ವೇಜನ್ನು ಇಟ್ಕೊಂಡು ನಮಗೆ ಮಾಡುವಾಗ ಅಯ್ಯೋ ಇದೇನು ಸಿಕ್ಕಾಪಟ್ಟೆ ಕಷ್ಟ ಅಂತ ಅನ್ಸೋದು ನಮಗೆ. ಮಂಡ್ಯ ಸ್ಲ್ಯಾಂಗ್ ಅಲ್ವಾ, ಮಂಡ್ಯ ಸ್ಲ್ಯಾಂಗ್ ಬಿಟ್ಬಿಟ್ಟು ಆನೆಕಲ್ ಲ್ಯಾಂಗ್ವೇಜು ಕೋಲಾರ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾರೆ ಸ್ವಲ್ಪ ಕಷ್ಟ ಅನ್ನೋದು. ಬಟ್ ಇವಾಗ ಪಿಕ್ಚರ್ ನೋಡಿದ್ಮೇಲಂತೂ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಸಣ್ಣ ಸಣ್ಣ ಪಂಚು ಸಿಕ್ಕಾಪಟ್ಟೆ ವರ್ಕ್ ಆಗಿದೆ. ಆಮೇಲೆ ನೈಜವಾಗಿ ಬಂದಿದೆ. ರಂಗಾಯಣ ರಘು ಸರು ಮತ್ತು ಸಂಪತ್ ಸರು, ನಮ್ಮ ಸಿದ್ದು, ಎಲ್ಲರೂ ಕೂರಿಸ್ತಾರೆ ಥಿಯೇಟ್ರಲ್ಲಿ. ಆಮೇಲೆ ಒಂದೊಳ್ಳೆ ಮೆಸೇಜ್ ಇದೆ, ಒಂದೊಳ್ಳೆ ಸೆಂಟಿಮೆಂಟ್ ಇದೆ, ತುಂಬ ಅದ್ಭುತವಾಗಿದೆ. ಕಾಮಿಡಿ ಅಂತೂ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಒಳ್ಳೆ ಟೈಮಿಂಗಲ್ಲಿ ಒಳ್ಳೆ ಬ್ಯೂಟಿಫುಲ್ ಆಗಿದೆ ಸಿನಿಮಾ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ, ಸಿಕ್ಕಾಪಟ್ಟೆ ಖುಷಿ ಪಟ್ಟೆ. ಥಿಯೇಟ್ರಲ್ಲಿ ನಮ್ಮ ಜೊತೆ ಜನ ಎಲ್ಲ ಸಿನಿಮಾ ನೋಡಿ ನಗ್ತಾ ಇದ್ರು. ಅದೇ ರಿಸಲ್ಟ್ ಅಂತ ಅನ್ಕೋತೀನಿ ನಾನು. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಸಿನಿಮಾ ಬ್ಯೂಟಿಫುಲ್ ಆಗಿದೆ. ಇಂಥ ಸಿನಿಮಾನ ಉಳಿಸ್ಬೇಕು. ನೀವೆಲ್ಲ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿದ್ರೆ ಒಂದು ಅದ್ಭುತವಾದಂಥ ಸಿನಿಮಾ ಕನ್ನಡ ಚಲನಚಿತ್ರರಂಗಕ್ಕೆ ಬಂದಂಗಾಗುತ್ತೆ. ಕರ್ನಾಟಕದ ಜನನ ನಗ್ಸುತ್ತೆ, ಅಳಿಸುತ್ತೆ, ಎಂಟರ್ಟೈನ್ಮೆಂಟಾಗಿ ಫುಲ್ಲು ಒಂದು ಸಿನಿಮಾ ಕೂರಿಸುತ್ತೆ. ನೀವು ಕೊಟ್ಟ ದುಡ್ಡಿಗೆ ಮೋಸ ಇಲ್ಲ, ನಿಜವಾಗ್ಲೂ ಅದ್ಭುತವಾಗಿದೆ ಸಿನಿಮಾ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಮ್ಮ ಸರ್ಕಾರಿ ಶಾಲೆಗಳನ್ನ ಉಳಿಸೋದಕ್ಕೆ ಮತ್ತು ಬೆಳೆಸೋದಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ. ನಮ್ಮ ಶಾಲೆ ಉಳಿಬೇಕು. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದಂಥವರು ತುಂಬ ದೊಡ್ಡ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ಸರ್ಕಾರಿ ಶಾಲೆ ಉಳಿವಿಗೆ ಅಳಿವಿಗೋಸ್ಕರ ಇದೊಂದು ಸಿನಿಮಾದಲ್ಲಿ ಕೊನೆಯ ಒಂದು ಅದ್ಭುತವಾದ ಮೆಸೇಜ್ ಇದೆ, ತುಂಬ ಚೆನ್ನಾಗಿ ಬಂದಿದೆ.
ಓಕೆ, ಬಿಗ್ ಬಾಸ್ ಸ್ನೇಹಿತರೊಟ್ಟಿಗೆ ನೀವು ಬಂದಿದ್ದೀರಾ, Rakshak ಅವ್ರ ಜೊತೆಗೆ ನೋಡ್ತಾ ಇದ್ರಿ, ನೋಡಿದ್ರ ಎಷ್ಟು ಎಂಜಾಯ್ ಮಾಡಿದ್ರಿ ಪಕ್ಕದಲ್ಲಿ ಕೂತ್ಕೊಂಡು?
ಹಾಂ, ಮಾತಾಡಮ್ಮ ನೀನು.
ತುಂಬಾ ಖುಷಿ ಆಯಿತು. ಇದು ಮೂರನೇ ಸಿನಿಮಾ ಅನ್ಕೊಂತೀನಿ. ಬಿಗ್ ಬಾಸ್ ಆಚೆ ಬಂದಾದ್ಮೇಲೆ ಮೂರನೇ ಸಿನಿಮಾ ಬಂದಿರೋದು. ಬ್ಯಾಕ್ ಟು ಬ್ಯಾಕ್ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಿದ್ದಾರೆ, ಖುಷಿ ಇದೆ. ಏನು ಒಂದು ಬಿಗ್ ಬಾಸ್ ಇಂದ ಒಂದು ಸ್ನೇಹ ಆಗಿದ್ದು, ಅಲ್ಲಿಂದ ನಾವೇನೇ ಮಾಡಿದ್ರು ಅವ್ರು ಇರ್ತಾರೆ, ಅವ್ರೇನೇ ಮಾಡಿದ್ರು ನಾವಿರ್ತೀವಿ. ತುಂಬಾ ಚೆನ್ನಾಗಿದೆ ಸಿನಿಮಾ. ಎಲ್ಲರೂ ಬಂದು ದಯವಿಟ್ಟು ಥಿಯೇಟ್ರಲ್ಲೇ ನೋಡಿ. ಈ ಮೊಬೈಲಲ್ಲಿ ಪೈರಸಿ ಆಗಲಿ, ಮತ್ತೊಂದಾಗ್ಲಿ, ಪೆನ್ ಡ್ರೈವ್ ಆಗಲಿ, ಅದೆಲ್ಲ ಬಿಟ್ಟುಬಿಡಿ. ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ಥಿಯೇಟ್ರಿಗೆ ಬಂದು ನೋಡಿದಾಗ ನಮ್ಗೊಂದು ಬೂಸ್ಟರ್ ಸಿಗುತ್ತೆ ಇನ್ನೂ ಒಂದು ಹೊಸ ಸಿನಿಮಾಗಳು ಮಾಡೋಕ್ಕೆ.
ಅಲ್ಲ, ಮಧ್ಯದಲ್ಲಿ ಪೆನ್ ಡ್ರೈವ್ ಏನಕ್ಕೆ ಬಂತು ಅಂತ ಇದ್ರಲ್ಲಿ?
ಅಲ್ಲ ಅಲ್ಲ, ನಾವೇನ್ ಇವಾಗ ನೀವೇ ನೋಡ್ತಾ ಇರ್ತೀರಾ, ನೀವೆಲ್ಲ ಕಡೆ ರಿವ್ಯೂ ಹೋಗ್ತಾ ಇರ್ತೀರಾ. ಜನಸಂಖ್ಯೆ ತುಂಬಾ ಕಮ್ಮಿ ಆಗಿದೆ. ಮನೇಲಿ ಕೂತ್ಕೊಂಡು ಟಿವಿ ಆಗ್ಲಿ ಮತ್ತೊಂದಾಗ್ಲಿ ಮೀಡಿಯಾ ನೋಡ್ಕೊಂಡು ಕೂತ್ಕೊಳ್ಳೋದೆಲ್ಲ ಬೇರೆ. ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ಥಿಯೇಟ್ರಿಗೆ ಬಂದು ನೋಡಿದಾಗ ಗೊತ್ತಾಗುತ್ತೆ ಎಷ್ಟು ನಗ್ಸ್ತಾರೆ, ಅಳಿಸ್ತಾರೆ, ಏನಿರುತ್ತೆ ಕಂಟೆಂಟ್ ಅನ್ನೋದು. ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ.
ಆಮೇಲೆ ನಿಜ ಹೇಳ್ಬೇಕಂದ್ರೆ ಅಲೇ ಅಪ್ಪ,
ಪೆನ್ ಡ್ರೈವ್ ಅದಕ್ಕೆ ತಾನೇ ನಕ್ಕಿದ್ದು.
ನೀವು ಎಲ್ಲೋದ್ರು ಅಲ್ಲೇ ಇರಬೇಡಿ, ಓಕೆನಾ?
ಅಪ್ಪ ಇಲ್ಲ, ಏನೋ ನಿಜವಾಗ್ಲೂ ಆ ಸಣ್ಣ ಸಣ್ಣ ಪಂಚ್ ಬಂದಾಗ್ಲೂ ನಮ್ಮ Rakshak ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ರು. ಏನಣ್ಣ ಹಿಂಗೈತೆ ಸಿನಿಮಾ, ಈ ತರ ಅದ್ಭುತವಾಗಿ ಮೂಡ್ ಬಂದಿದ್ಯೇನಣ್ಣ ಅಂತ ಪ್ರತಿ ಸೀನ್ ಇಮ್ಯಾಜಿನಿಂಗ್ ಮಾಡ್ಕೊಂಡು ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ಆ ಸೀನ್ಗಳ ಬಗ್ಗೆ ಹೇಳ್ತೀನಿ.
ಈ ಸುಳ್ಳ ನಿಜ ತರ ಹೇಳ್ತಾರಲ್ಲ, ಅದಕ್ಕೋಸ್ಕರ ಕಾಮಿಡಿಯನ್ ಆಗಿರೋದು. ಒಳ್ಳೇದಾಗ್ಲಿ. ಇಲ್ಲ, ಸಂತೋಷ್ ಅಣ್ಣ ನಿಜವಾಗ್ಲೂ ಒಳ್ಳೆ ಕಾಮಿಡಿಯನ್ನು. ಡೇ ಒನ್ ಇಂದ ನಾವೇನ್ ಬಿಗ್ ಬಾಸ್ ನೋಡ್ಕೊಂಡ್ ಬಂದೀವಿ, ಇದು ಕಾಮಿಡಿಗೆಲ್ಲ ಹೇಳ್ತಾರೆ, ಸೀರಿಯಸ್ ಆಗಿ ಹೇಳ್ತಾ ಇರೋದು. ಡೇ ಒನ್ ಇಂದ ನೋಡ್ಕೊಂಡ್ ಬಂದೀವಿ ನಾವೇ ಅಲ್ಲ, ವೀಕೆಂಡ್ ಅಲ್ಲಿ ಬಂದಾಗ ಸುದೀಪ್ ಅಣ್ಣ ಕೂಡ ನಗೋರು, ಇಬ್ಬರಿಸ್ಬಿಟ್ಟು ಒಂದಷ್ಟು ಕಾಮಿಡಿ ಮಾಡ್ಸೋರು ಅವ್ರ ಕೈಲಿ. ಅಷ್ಟು ಒಂದು ಏನೋ ಒಂದಷ್ಟು ತಾಕತ್ತಿದೆ, ದಮ್ಮಿದೆ, ಅದನ್ನ ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೊಂಡು ಹೋಗ್ಲಿ ಅಣ್ಣ. ಒಳ್ಳೇದಾಗ್ಲಿ ನಿಮ್ಗೆ ಅಣ್ಣ, ಆಲ್ the best, ದೊಡ್ಡ ಮಟ್ಟಕ್ಕೆ ಬೆಳೀರಿ.
ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ತುಂಬಾ ಅದ್ಭುತವಾಗಿ ಸಿನಿಮಾ ಮೂಡ್ ಬಂದಿದೆ. ಬ್ಯೂಟಿಫುಲ್ ಆಗಿ ಡೈರೆಕ್ಷನ್ ಮಾಡಿದ್ದಾರೆ ನಮ್ಮ ನವೀನ್ ಅಣ್ಣ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಒಂದು ಸಿನಿಮಾನ ಕೈ ಹಿಡಿಬೇಕು ಅಂತ ಕೇಳ್ಕೊತೀನಿ. ದಯವಿಟ್ಟು ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಈ ಸಿನಿಮಾನ ಬೆಳೆಸಿ ಅಂತ ಕೇಳ್ಕೊತೀನಿ.